ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ, ಬನ್ನಿ ಸರ್. ಜೈ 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 ಭೀಮ್! ಜೈ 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 ಭೀಮ್!
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಂಬೇಡ್ಕರ್ ಜಯಂತಿ ಮತ್ತೆ
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಇಂದು ಬೆಂಗಳೂರಿನಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಜಗಜ್ಯೋತಿ ಬಸವಣ್ಣನವರ ಜಯಂತಿ ಮತ್ತು ಆ, ಬಾಬು ಜಗಜೀವನ್ ರಾಮ್ರವರ ಜಯಂತಿ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಮಾಜದ ಸಮಾನತೆಯ ಹರಿಕಾರರಾಗಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ನಾಯಕರುಗಳನ್ನ ಸ್ಮರಿಸ್ತಾ ಒಂದು ಈ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿ, ನಾವು ಸಮಾಜದಲ್ಲಿ ಏನು ಜಗಜ್ಯೋತಿ ಬಸವಣ್ಣನವರು ಸಮಾನತೆಗೋಸ್ಕರ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಹೋರಾಟ ಮಾಡಿದರು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿ ಪದ್ಧತಿ ಅಸಮಾನತೆಯ ವಿರುದ್ಧ ಹೋರಾಟ ಮಾಡಿ ತಮ್ಮ ಜೀವನವನ್ನೇ ಕೊನೆ ಉಸಿರಿರುವವರೆಗೂ ತನಕ ಅವರು ಸಂವಿಧಾನಬದ್ಧವಾಗಿ ಶೋಷಿತರಿಗೆ, ಅಸ್ಪೃಶ್ಯರಿಗೆ ಸಮಾನತೆಗೋಸ್ಕರ ಅವರು ಹೋರಾಟ ಮಾಡಿದ್ದಾರೆ. ಅದನ್ನ ಸ್ಮರಿಸುತ್ತಾ ಮತ್ತು ಹಸಿರು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ರವರು ಅವರು ಅಸ್ಪೃಶ್ಯರೆಂಬ ಒಂದೇ ಒಂದು ಕಾರಣಕ್ಕೆ ಪ್ರಧಾನಮಂತ್ರಿ ಆಗದೆ ಉಪ ಪ್ರಧಾನಿಯಾಗಿ ಉಳಿದರೂ ಸಹ ಅವರು ಈ ದೇಶಕ್ಕೆ ಪಂಚವಾರ್ಷಿಕ ಯೋಜನೆಗಳ ಅಡಿಯಲ್ಲಿ ಈ ದೇಶಕ್ಕೆ ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರ, ನೀರಾವರಿ ಸೌಲಭ್ಯಗಳನ್ನ ಕೊಡೋದ್ರ ಮುಖಾಂತರ ರೈಲ್ವೆ ಸಚಿವರಾಗಿ ಕೆಲಸ ಇಂದು ಮಾಡ್ತಾ ಮಾಡ್ತಾ ಇದ್ದೀವಿ ಸರ್. ಹಾಗೂ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸು ಶೋಷಿತರು, ಅಸ್ಪೃಶ್ಯರು ಎಲ್ಲರೂ ವಿದ್ಯಾವಂತರಾಗಬೇಕು, ಶಿಕ್ಷಣ ಪಡಿಬೇಕು, ಅವರು ಉನ್ನತ ಸಮಾಜದ ಉನ್ನತ ಸ್ಥಾನಮಾನಗಳನ್ನ ಪಡಿಬೇಕು ಅಂತ.
ಭವನದಲ್ಲಿದ್ದೇವೆ. ಸೊ ಇವತ್ತು ಏನಪ್ಪಾ ಅಂದ್ರೆ ಒಂದು ಬಸವ ಜಯಂತ್ಯೋತ್ಸವ ಅಂಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಸಂಘದ ವತಿಯಿಂದ ಸುಮಾರು ಐವತ್ತು ವರ್ಷದಿಂದ ಸೊ ಮಹನೀಯರ್ನ ಒಂದು ಕೊಡುಗೆ ಸ್ಮರಿಸುವ ಮುಖಾಂತರ ಅವರ ಒಂದು ಜನ್ಮದಿನೋತ್ಸವ ಮತ್ತೆ ಅವರ ಆ, ಆಚರಣೆ, ಅವರ ವಿಚಾರ ಕುರಿತು ಮತ್ತೆ ಅವರ ತತ್ವ ಸಿದ್ಧಾಂತ ಯುವ ಪೀಳಿಗೆಗೆ ಮಾರ್ಗದರ್ಶನ, ಪ್ರೇರಣೀಯ, ಸ್ಫೂರ್ತಿದಾಯಕ ಅಂತ ಮಹನೀಯರ್ನೆಲ್ಲ ಇವತ್ತು ಒಂದು ಸ್ಮರಣೆ ಮಾಡುವ ಮುಖಾಂತರ ಬಸವಣ್ಣವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಬುದ್ಧ, ಗಾಂಧಿ, ಬಸವ ಮತ್ತೆ ಹಲವಾರು ಗುರುಗಳನ್ನ, ಗುರು ಮಾನ್ಯರನ್ನ ಸ್ಮರಿಸುವ ಮುಖಾಂತರ ಅವರ ಒಂದು ಆಚರಣೆಯನ್ನ ಯಶಸ್ವಿಯಾಗಿ ಆಚರಿಸ್ತಾ ಇದ್ದಾರೆ. ದೇಶಾದ್ಯಂತ ರಾಜ್ಯಾದ್ಯಂತ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದಾರೆ. ಅದೇ ತರನೇ ಸಮಿತಿ ವತಿಯಿಂದ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನೋತ್ಸವ ಆಗಿರ್ಬೋದು, ಗುರುಗಳ ಒಂದು ಆ, ಬಸವಣ್ಣನವರ ಒಂದು ಜನ್ಮದಿನೋತ್ಸವ ಆಗಿರ್ಬೋದು, ಇವೆಲ್ಲಾನು ಯಶಸ್ವಿ, ಅರ್ಥಪೂರ್ಣ ಹಾಗೂ ವಿಜೃಂಭಣೆಯಾಗಿ ಆಚರಿಸಿದ್ದಾರೆ. ಮತ್ತೆ ಹಲವಾರು ಆ, ಪದಾಧಿಕಾರಿಗಳು, ಮುಖಂಡರು, ನಾಯಕರ ಸಮ್ಮುಖದಲ್ಲಿ ಸೊ ಎಲ್ಲ ಒಂದು ತುಂಬಾ ಯಶಸ್ವಿ, ಅರ್ಥಪೂರ್ಣ ಕಾರ್ಯಕ್ರಮ ವಿಜೃಂಭಣೆಯಾಗಿ ನಡೆದಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೊಂದು
ಸಂಚಾಲಕರು, ಕರ್ನಾಟಕ ದ- ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಶಿವಮೊಗ್ಗ ಮತ್ತು ನಿರ್ಮಲಾರವರು ರಾಜ್ಯ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಚಿತ್ರದುರ್ಗ ಮತ್ತು ಕೋಮಲಾ ಕೋಮಲಾರವರು ಜಿಲ್ಲಾ ಸಂಚಾಲಕಿ, ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಚಿಕ್ಕಮಗಳೂರು ಮತ್ತು ಕೀರ್ತಿ ಕುಮಾರ್ ರವರು ಮೈಸೂರು ವಿಭಾಗೀಯ ಸಂಚಾಲಕರು ಚಿಕ್ಕಮಗಳೂರು ಮತ್ತು ಹನುಮಂತಪ್ಪ ಎಚ್ ಹಿರೇಮನ್ ಬೆಳಗಾವಿ ವಿಭಾಗೀಯ ಸಂಚಾಲಕರು ಬಾಗಲಕೋಟೆ ಮತ್ತು ನವೀನ್ ವಕೀಲರು ಮತ್ತು ಕಾನೂನು ಸಲಹೆಗಾರರು ಬೆಂಗಳೂರು ಮತ್ತು ಪ್ರಿಯಾಂಕಾರವರು ತಾಲೂಕು ಸಂಚಾಲಕರು ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಕಡೂರು ಮತ್ತು ಸವಿತಾ ಟಿ ತಾಲೂಕು ಸಂಚಾಲಕರು ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಕೊಪ್ಪ ಮತ್ತು ಸವಿತಾ ಎಚ್ ಆರ್ ತಾಲೂಕು ಸಂಚಾಲಕರು ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಚಿಕ್ಕಮಗಳೂರು, ಜಯಶ್ರೀರವರು ತಾಲೂಕು ಸಂಚಾಲಕರು ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟ ಮೂಡಿಗೆರೆ, ಕೌಸರ್ ಅಲ್ತಾಫ್ ರವರು ತಾಲೂಕು ಸಂಚಾಲಕರು ಕರ್ನಾಟಕದ. ಇವರೆಲ್ಲರೂ ಬ- ಭಾರತಿ ಭಾರತಿರವರು ಆ, ನಮ್ಮ ಆ, ಬೆ- ಬೆಂಗಳೂರು ನಗರ ಸಂಚಾಲಕರು ಕರ್ನಾಟಕ ದೈ- ದಲಿತ ಮಹಿಳಾ ಜೌರಾ ಜೌರಾ ಕೋಲಾರದಿಂದ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ. ಆರ್ ಹೆಗ್ಡೆ ಅವರು ಬಂದಿದ್ದಾರೆ.
ಗುಲ್ಬರ್ಗದಿಂದ.
ಆ, ನಾವು ಯಾರು ಶೋಷಣೆಗೊಳಗಾಗಿದ್ದಾರೆ ಅವರ ಪರವಾಗಿ ಹೋರಾಡ್ಲೆಂದು ನಾವು ಈ ಸಂಘಟನೆಯನ್ನು ಬಲಪಡಿಸ್ತಾ ಇದ್ದೇವೆ. ಜೈ ಕರ್ನಾಟಕ.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!